ಅಂಧಕಾಸುರ ಎಂಬವನು ಕಣ್ಣೇ ಕಾಣದ ದೈತ್ಯಾಸುರ. ಈತ ತನ್ನ ತಂದೆಯಿಂದಲೇ ಹತನಾಗುವ ಭೀಕರ ಸನ್ನಿವೇಶವನ್ನು ಈ ಬಾರಿ ದಂಡಿನ ಮಾರಿಯಮ್ಮ ದಸರಾ ಸಮಿತಿ ಪ್ರಸ್ತುತಪಡಿಸಲಿದೆ. ಒಂದು ರೀತಿಯಲ್ಲಿ ಇದು ಸಸ್ಪೆನ್ಸ್ ಥ್ರಿಲ್ಲರ್ ಕತೆ ಎಂದರೂ ಅಚ್ಚರಿಯಿಲ್ಲ. 95ನೇ ವರ್ಷದ ದಸರಾ ಆಚರಿಸಿಕೊಳ್ಳುತ್ತಿರುವ ಸಮಿತಿ ಶತಮಾನೋತ್ಸವದ ಹೊಸ್ತಿಲಲ್ಲಿದ್ದು ಜಂಟಿ ಅಧ್ಯಕ್ಷತೆಯಲ್ಲಿ ಮುಂದಡಿಯಿಡುತ್ತಿದೆ. ಆರಾಧನಾ ಆರ್ಟ್ಸ್ನಿಂದ ಮೂಡಿಬಂದಿರುವ ಸುಮಾರು 15ರಿಂದ 18 ಕಲಾಕೃತಿಗಳು ದುಷ್ಟ ಸಂಹಾರದ ಕತೆ ಹೇಳಲು ಸಜ್ಜಾಗಿ ನಿಂತಿವೆ. ಬನ್ನಿ, ದಂಡಿನ ಮಾರಿಯಮ್ಮ ಮಂಟಪದ ದೃಶ್ಯ ವೈಭವದ ಒಂದು ಝಲಕ್ ನೋಡಿ ಬರೋಣ.
ರಾಜ ಮಹಾರಾಜರಿಗೆ ಯುದ್ಧದಲ್ಲಿ ಸಹಾಯ ಮಾಡಿದವಳೇ ದಂಡಿನ ಮಾರಿಯಮ್ಮ ದೇವಿ. ದಂಡು ಎಂದರೆ ಸೈನ್ಯ. ರಾಜ್ಯರ ಸೈನ್ಯದ ಹಿತವನ್ನು ಕಾಪಾಡಿ ಶತ್ರುವನ್ನು ಕಾಡಿ ನಾಡಿನ ನಡೆಯನ್ನು ಮುನ್ನಡೆಸಿದವಳು ದಂಡಿನ ಮಾರಿಯಮ್ಮ. ಮಡಿಕೇರಿಯ 4 ಶಕ್ತಿ ದೇವತೆಗಳಲ್ಲಿ ಒಬ್ಬಳಾಗಿರುವ ಶ್ರೀ ದಂಡಿನ ಮಾರಿಯಮ್ಮನ ಸನ್ನಿಧಿ ಕೋಟೆಯ ಸನಿಹದಲ್ಲೇ ಇದೆ. ಈ ಸನ್ನಿಧಿಗೂ ಕರಗೋತ್ಸವದ ಕಳೆ ಇದೆ. ಮಡಿಕೇರಿಗೆ ರೋಗ ರುಜಿನಗಳು ಬಾಧಿಸಿದಾಗ ಶಕ್ತಿ ದೇವತೆಗಳು ಕೃಪೆ ತೋರಿ ಜನರನ್ನು ಹರಿಸಿದ್ದು, ಅನಂತರದ ದಿನಗಳಲ್ಲಿ ಕಾಯಿಲೆ ಕಸಾಲೆಗಳು ನಿರ್ನಾಮವಾಗಿದ್ದು ಸತ್ಯ ಎನ್ನುತ್ತಾರೆ ಹಿರಿಯರು.
ಕರಗ ಶ್ರೀ ದಂಡಿನ ಮಾರಿಯಮ್ಮ ದೇವಸ್ಥಾನದಿಂದ ಕರಗ ಹೊರಡುತ್ತಿದೆ. ಅದೇ ರೀತಿ 400 ವರ್ಷಗಳ ಹಿಂದಿನಿಂದಲೇ ಕರಗವನ್ನು ಹೊರಡಿಸುತ್ತಿದ್ದಾರೆ. ಅದೇ ರೀತಿ ಈಗ ಪ್ರತಿ ಮಾಲೆ ಅಮಾವಾಸ್ಯದ ಮಾರನೇ ದಿನ ಪಂಪಿನ ಕೆರೆಗೆ ಹೋಗಿ ಅಲ್ಲಿಂದ ಕರಗವನ್ನು ಜೋಡಿಸಿಕೊಂಡು ಇದು ರಾಜಬೀದಿ ಮಾಧವಪೇಟೆಗಾಗಿ ಮೆರವಣಿಗೆ ಬಂದು ಅಲ್ಲಿಂದ ಚೌಡೇಶ್ವರಿ ದೇವಸ್ಥಾನ, ಅಲ್ಲಿಂದ ಪೇಟೆರಾಮ ಮಂದಿರ, ಅಲ್ಲಿಂದ ಅವರವರ ದೇವಸ್ಥಾನಗಳಿಗೆ ತರುತ್ತಾರೆ. ಕರಗ ತೆಗೆಯಲು ಕಾರಣವೇನೆಂದರೆ ರಾಜರ ಕಾಲದಲ್ಲಿ ಸಂಕ್ರಾಂತಿ ರೋಗದಿಂದ ಜನರು ಅಲ್ಲಿ ನರಳುತ್ತಿದ್ದರು. ಅದನ್ನು ನೋಡಿ ರಾಜರು 4 ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿ ಕರಗವನ್ನು ಮನೆ ಮನೆ ಮೆರವಣಿಗೆ ಕಳಿಸಿ ಆ ರೋಗವನ್ನು ಶಾಂತಿಗೋಸ್ಕರ ಕರಗ ಕಂಟಿನ್ಯೂ ಆಗ್ತಿದೆ. ನಾನು ಈಗ ಸಾಧಾರಣ 1972 ಇಂದ ಕರಗ ತೆಗೀತಾ ಇದ್ದೀನಿ. ಈ ವರ್ಷಕ್ಕೆ 53ನೇ ವರ್ಷ ಆಯಿತು. 72 ಇಂದ ಕರಗ ಸ್ಟಾರ್ಟ್ ಮಾಡಿ 79 ನಾನು ಇಂಡಿಯನ್ ಆರ್ಮಿಗೆ ಸೇರಿದೆ. ಅಲ್ಲಿ 20 ವರ್ಷ ಸರ್ವಿಸ್ ಮಾಡಿದೆ. ಅಲ್ಲಿಯೂ ರಜದಲ್ಲಿ ಬಂದು ಕರಗ ತೆಗೀತಿದ್ದೆ. ಈಗಲೂ ಕಂಟಿನ್ಯೂ ಈ ವರ್ಷಕ್ಕೆ 53ನೇ ವರ್ಷ ಪೂರ್ತಿಯಾಗಿದೆ.
ಶ್ರೀ ದಂಡಿನ ಮಾರಿಯಮ್ಮ ದೇವಸ್ಥಾನದ ದಸರಾ ಸಮಿತಿಯು ಈ ವರ್ಷ ಅಂಧಕಾಸುರನ ವಧೆ ಎಂಬ ಶಿವಪುರಾಣದ ಕಥಾಭಾಗವನ್ನು ತನ್ನ ಮಂಟಪಕ್ಕೆ ಅಳವಡಿಸಿಕೊಂಡಿದೆ. ಪರಶಿವನು ಕಣ್ಣು ಮುಚ್ಚಿದಾಗ ಭೂಮಂಡಲದಲ್ಲಿ ಕತ್ತಲಾವರಿಸಿ ಅಲ್ಲೋಲ ಕಲ್ಲೋಲವಾಗುತ್ತದೆ. ಈ ವೇಳೆ ಶಿವನ ಬೆವರಿನಿಂದ ಅಂಧಕಾಸುರ ಹುಟ್ಟುತ್ತಾನೆ. ಆತನನ್ನು ಅಸುರ ರಾಜ ಹಿರಣ್ಯಾಕ್ಷ ದತ್ತು ತೆಗೆದುಕೊಳ್ಳುತ್ತಾನೆ. ಹಿರಣ್ಯಾಕ್ಷನ ಮರಣಾನಂತರ ಅಂಧಕಾಸುರ ಪಟ್ಟಕ್ಕೇರಿ ತನ್ನ ಬಂಧುಗಳೇ ತನ್ನ ಹತ್ಯೆಗೆ ಮುಂದಾಗಿರುವುದನ್ನು ತಿಳಿದು ರಾಜ್ಯ ತೊರೆದು ಕಾಡಿನಲ್ಲಿ ತಪಸ್ಸುಗೈಯುತ್ತಾನೆ. ಸುಪ್ರೀತನಾದ ಬ್ರಹ್ಮ ಪ್ರತ್ಯಕ್ಷನಾಗಿ ವರ ಕೇಳುವಂತೆ ತಿಳಿಸಿದಾಗ ತನಗೆ ಮರಣವೇ ಬರಬಾರದೆಂದು, ಒಂದು ವೇಳೆ ತಾನು ಸಾಯುವುದಾದರೆ ತನ್ನ ತಂದೆಯಿಂದ ಮಾತ್ರ ಸಾಯಬೇಕು ಎಂದು ಪ್ರಾರ್ಥಿಸುತ್ತಾನೆ. ಬ್ರಹ್ಮ ಅಂತೆಯೇ ವರ ನೀಡುತ್ತಾನೆ. ಆ ನಂತರ ಲೋಕಕಂಟಕನಾಗಿ ಬದಲಾಗುವ ಅಂಧಕಾಸುರ ಒಮ್ಮೆ ಶಿವ ಪಾರ್ವತಿಯರು ಭೂಲೋಕದಲ್ಲಿ ವಿಹರಿಸುತ್ತಿದ್ದಾಗ ಅಂಧಕಾಸುರ ಪಾರ್ವತಿಯ ಮೇಲೆ ಮೋಹಗೊಳ್ಳುತ್ತಾನೆ. ಆ ವೇಳೆ ಶಿವ ಮತ್ತು ಅಂಧಕಾಸುರನ ಮಧ್ಯೆ ಭೀಕರ ಕಾಳಗವೇ ನಡೆಯುತ್ತದೆ. ಕೊನೆಗೆ ಶಿವನ ತ್ರಿಶೂಲ ರಕ್ಕಸನನ್ನು ಸೀಳುತ್ತದೆ. ತಂದೆಯ ಹೊರತು ಬೇರೆ ಯಾರಿಂದಲೂ ಸಾವು ಬರಬಾರದೆಂದು ವರ ಪಡೆದ ರಕ್ಕಸನಿಗೆ ಶಿವನೇ ತನ್ನ ತಂದೆ ಎಂಬ ಸತ್ಯ ಕೊನೆಯವರೆಗೂ ತಿಳಿಯುವುದೇ ಇಲ್ಲ. ಸಮಿತಿ ಜಂಟಿ ಅಧ್ಯಕ್ಷರಾದ ಎಚ್.ಎಸ್. ನಾಗರಾಜ್ ಮತ್ತು ಕಿಶೋರ್ ಬಾಬು ಸಾರಥ್ಯದಲ್ಲಿ ಸದಸ್ಯರು ಮಂಟಪ ತಯಾರಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಹಾಗೆ ನಮ್ಮ ಈ ವರ್ಷದ ಒಂದು ದಸರಾ ಮಂಟಪವನ್ನು ಬಹಳ ಅದ್ಧೂರಿಯಿಂದ ಹಾಗೂ ಪ್ರಥಮ ಬಹುಮಾನಕ್ಕೆ ನಾವೆಲ್ಲ ಶತಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಆ ತಾಯಿಯ ಅನುಗ್ರಹ. ಹಾಗೆ ಈ ಬಾರಿ ನಮ್ಮ ದಂಡಿನ ಮಾರಿಯಮ್ಮ ದೇವಾಲಯದ ಸಮಿತಿಯ ಸದಸ್ಯರು ಈ ಬಾರಿ 95ನೇ ವರ್ಷ ಅಂದರೆ ಶತಮಾನೋತ್ಸವಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ವಿ. ಇನ್ನು ಉಳಿದ 5 ವರ್ಷಗಳ ಕಾಲ ಜಂಟಿ ಅಧ್ಯಕ್ಷರಾಗಿ ಮುಂದುವರಿಯಬೇಕು ಅಂತೇಳಿ ನಮ್ಮ ಸಮಿತಿಯ ನಿರ್ಧಾರ. ಹಾಗೆ ಈ ದೇವಾಲಯಕ್ಕೆ ಸಂಬಂಧಪಟ್ಟಂಥ ಹಿರಿಯ ಸದಸ್ಯರು ಅನೇಕ ಇದ್ದಾರೆ, ಹೆಸರು ಹೇಳಲಿಕ್ಕೆ ಹೋದರೆ ಸುಮಾರು ಇದೆ. ಅದು ಹಿರಿಯರು ಹಾಕಿಕೊಂಡಂಥ ಮಾರ್ಗದರ್ಶನದಲ್ಲಿ ನಾವು ಮುನ್ನಡೀತಾ ಇದ್ದೀವಿ. ಹಾಗೆ ನಮ್ಮ ಈ ವರ್ಷದ ಒಂದು ಅದ್ದೂರಿ ದಸರಾ ಉತ್ಸವಕ್ಕೆ ಕಥಾ ಸಾರಾಂಶನಾಗಿ ಶಿವ ಮಹಾಶಿವನಿಂದ ಅಂಧಕಾಸುರನ ವಧೆ ಅಂತೇಳಿ ಎಂಬ ಒಂದು ಕಥಾ ಸಾರಾಂಶವನ್ನು ಅಳವಡಿಸಿದ್ದೀವಿ. ನಮ್ಮ ಮಂಟಪದಲ್ಲಿ ಸುಮಾರು 15ರಿಂದ 18 ಕಲಾಕೃತಿಗಳನ್ನು ನಾವು ರಚನೆ ಮಾಡಿದ್ದೀವಿ. ಹಾಗೆ ನಮ್ಮ ಕಲಾಕೃತಿ ರಚನೆಯನ್ನು ನಮ್ಮ ಆರಾಧನಾ ಆರ್ಟ್ಸ್ ತಂಡದವರು ಮತ್ತು ಚಲನವಲನ ಸಮಿತಿ ಅಧ್ಯಕ್ಷ ಇದಾಗಿ EB Dinesh Nair ಅವರು ಕಾರ್ಯನಿರ್ವಹಿಸ್ತಿದ್ದಾರೆ. ಹಾಗೆ ಮಂಟಪ ಇದು ಪ್ಲಾಟ್ಫಾರಮನ್ನು ನಮ್ಮ ಸಮಿತಿಯ ಸದಸ್ಯರೇ ಇದು ಮಾಡ್ತಿದ್ದಾರೆ. ನಮ್ಮ ಈ ಸಮಿತಿಯಲ್ಲಿ ಸುಮಾರು ಒಂದು 150ಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ಅವರು ಹಗಲು ರಾತ್ರಿ ಅನ್ನದೇ ಸತತವಾಗಿ ಈಗ ಕೆಲವು 3 ತಿಂಗಳಿಂದ ಸತತವಾಗಿ ಅವರು ಕೆಲಸ ಕಾರ್ಯಗಳನ್ನು ಮಗ್ನರಾಗಿದ್ದಾರೆ. ಶೇಕಡ ಒಂದು 90% ನಮಗೆ ಕೆಲಸಗಳ ಕಾರ್ಯ ಮುಗಿದಿದೆ. ಇನ್ನು 10 ದಿನಗಳ ಕಾಲ ಕೆಲಸ ಅಷ್ಟರೊಳಗೆ ದಸರಾ ಹಬ್ಬ ಸಮೀಪಿಸ್ತಾ ಇದೆ. ಆದಷ್ಟು ಬೇಗ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಮುಗಿಸಿ ನಾಡಿನ ಜನತೆಗೆ ನಮ್ಮ ಶ್ರೀ ದಂಡಿನ ಮಾರಿಯಮ್ಮ ದೇವಾಲಯದ ದಸರಾ ಒಂದು ಮಂಟಪ ಒಂದು ಶೋಭಾಯಾತ್ರೆಯಲ್ಲಿ ಜನರು ಎಲ್ಲರ ಮೆಚ್ಚುಗೆ ಆಗಬೇಕು ಅಂತೇಳಿ ನಮ್ಮೆಲ್ಲರ ಆಸೆ ಇದೆ. ಅದೇ ರೀತಿ ಆ ತಾಯಿ ಅನುಗ್ರಹ ನಮ್ಮ ಮೇಲೆ ಇದೆ ಅಂತೇಳಿ.